ಇವತ್ತು ನಾವು ಆರನೇ ಗ್ರಹ ಜೆಮ್ಸ್ಟೋನ್, ಶುಕ್ರ ಗ್ರಹ ಜೆಮ್ಸ್ಟೋನ್ ಡೈಮಂಡ್ಸ್ ಬಗ್ಗೆ ಮಾತಾಡ್ತಾ ಇದ್ದೀವಿ, ಚರ್ಚೆ ಮಾಡ್ತಾ ಇದ್ದೀವಿ. ಯಾವುದಂದರೆ ವಜ್ರದ ಬಗ್ಗೆ ನಾವು ಚರ್ಚೆ ಮಾಡ್ತಾ ಇದ್ದೀವಿ. ವಜ್ರ ಬಂದುಬಿಟ್ಟು ಪ್ರೀಷಿಯಸ್ ಕ್ಯಾಟಗರೀಸ್ನಲ್ಲಿ ಬರುತ್ತೆ. ಸೆಮಿ ಪ್ರೀಷಿಯಸ್ ಕ್ಯಾಟಗರೀಸ್ನಲ್ಲಿ ವೈಟ್ ಸಫೈರ್ ಜೆಮ್ಸ್ಟೋನ್ ಬರುತ್ತೆ, ವೈಟ್ ಜರ್ಕಾನ್ ಜೆಮ್ಸ್ಟೋನ್ ಬರುತ್ತೆ, ಅದು ಬಿಟ್ಟು ವೈಟ್ ಓಪಲ್ ಜೆಮ್ಸ್ಟೋನ್ ಬರುತ್ತೆ. ಈ ಮೂರು gemstone white sapphire, white zircon ಮತ್ತು white opal gemstone semi precious ಕ್ಯಾಟಗರೀಸ್ನಲ್ಲಿ ಬರುತ್ತೆ. ಪ್ರೀಷಿಯಸ್ ಕ್ಯಾಟಗರೀಸ್ನಲ್ಲಿ ವಜ್ರ ಜೆಮ್ಸ್ಟೋನ್ ಬರುತ್ತೆ. ವಜ್ರಕ್ಕೆ ನಾವು ಹೇಗೆ ಐಡೆಂಟಿಫೈ ಮಾಡಬೇಕು ಅದು ನಾವು ನೋಡೋಣ. ಐಡೆಂಟಿಫೈ ಮಾಡೋಕ್ಕೆ ಪ್ರೊಸೆಸ್ ಏನಿದೆ ಅಂದರೆ ಆ ಒಂದು ವಜ್ರದ್ದು ಕ್ಲಾರಿಟಿ ನೋಡಬೇಕು. ನೋಡಿ, 4C formula ವಜ್ರದಿಂದನೇ ಸ್ಟಾರ್ಟ್ ಆಯಿತು. Cut, colour, clarity and weight. ಈ 4C ಫಾರ್ಮುಲಾನಲ್ಲಿ ನಾವು ವಜ್ರದ ಪ್ರೈಸ್ ಐಡೆಂಟಿಫೈ ಮಾಡ್ತೀವಿ. ಅದಾದಮೇಲೆ ನಾವು ಸರ್ಟಿಫಿಕೇಟ್ ಮೂಲಕ ಹೇಗೆ ಐಡೆಂಟಿಫೈ ಮಾಡಬೇಕು ಅದು ನಾವು ನೋಡೋಣ. ಇದರಲ್ಲಿ ವಜ್ರನಲ್ಲಿ ಸ್ವಲ್ಪ ಚೇಂಜಸ್ ಇದೆ ಸರ್ಟಿಫಿಕೇಟ್ ಆಯ್ಕೆ ಮಾಡೋಕ್ಕೆ, ಬಟ್ ಈ 3 ಥಿಂಗ್ಸ್ ಎಲ್ಲ ಸೇಮ್ ಇರುತ್ತೆ. ಹಾರ್ಡ್ನೆಸ್, ವಜ್ರಂದು ಹಾರ್ಡ್ನೆಸ್ 10 ಇದೆ, as well as reflective index ನಾವು ಏನು ಹೇಳ್ತೀವಿ, ರಿಫ್ಲೆಕ್ಟಿವ್ ಇಂಡೆಕ್ಸ್ 2.42 ಇರುತ್ತೆ, ಓಕೆನಾ. ಅದಾದಮೇಲೆ ಸ್ಪೆಸಿಫಿಕ್ ಗ್ರೇವಿಟಿ, ಇದು ವಜ್ರಂದು 3.52, 100% 3.52 ಇರುತ್ತೆ. ಇದು ಬಂದುಬಿಟ್ಟು ಸ್ಪೆಸಿಫಿಕ್ ಗ್ರಾವಿಟಿ. ಅದಾದಮೇಲೆ ವಜ್ರದ ಸರ್ಟಿಫಿಕೇಟ್ನಲ್ಲಿ ಇನ್ನೂ 3 ಥಿಂಗ್ಸ್ ಎಕ್ಸ್ಟ್ರಾ ಇರುತ್ತೆ. ಅದು ಯಾವುದಂದರೆ clarity, colour, carat weight. Clarity ಅಂದರೆ ಆ ಒಂದು ವಜ್ರದ ಕ್ಲಾರಿಟಿ ಇದೆ, ಕ್ವಾಲಿಟಿ ಇದೆ, ಅದಾದಮೇಲೆ ಕಲರ್ ವೇಟ್ ಇದೆ. ಇದೆಲ್ಲ ನಾವು ಚಾರ್ಟ್ಸ್ ನಿಮಗೆ ಹೇಳ್ತೀವಿ, ಇದೆಲ್ಲ ಬರೆದಿಟ್ಕೊಳ್ಳಿ, ಏನಕ್ಕಂದರೆ ಇದೆಲ್ಲ ತುಂಬ ಇಂಪಾರ್ಟೆನ್ಸ್ ಇರುತ್ತೆ ಇದೆಲ್ಲ ಪಾಯಿಂಟ್ಸ್, ಓಕೆನಾ. ಫಸ್ಟ್ ಒನ್, ವಜ್ರಂದು ಪ್ರೈಸ್ ಹೆಂಗೆ ಡಿಫ್ರೆನ್ಷಿಯೇಟ್ ಆಗುತ್ತೆ ಅಂದರೆ ಅದ್ರದ್ದು ಕಲರ್ನಲ್ಲಿ ಆ ಒಂದು ಪ್ರೈಸ್ ಡಿಫ್ರೆನ್ಷಿಯೇಟ್ ಆಗುತ್ತೆ. ನೋಡಿ, ವಜ್ರಂದು ಕಲರ್ ನಾವು ಹೇಗೆ ಐಡೆಂಟಿಫೈ ಮಾಡ್ತೀವಿ ಅಂದರೆ ಕಲರ್ ABC ಇದು ಬರಲ್ಲ, ABCD ಇಂದ ನಾವು ಡಿಸೈಡ್ ಮಾಡ್ತೀವಿ. A B C D E F G H I J K L M N O P Q till Z, ಝೆಟ್ವರೆಗೂ ನಾವು ಪ್ರೈಸ್ ಕಲರ್ ಐಡೆಂಟಿಫೈ ಮಾಡ್ತೀವಿ. ABC ಬರಲ್ಲ, ಡಿಯಿಂದ ಕಲರ್ ಸ್ಟಾರ್ಟ್ ಆಗುತ್ತೆ. DEF ಈ ಮೂರು ಕಲರ್ ಇದೆಯಲ್ಲ, ಇದು ಹೈಯೆಸ್ಟ್ ಕ್ವಾಲಿಟಿ ಕಲರ್. ಇದು ತುಂಬ ವೈಟ್ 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 ಕಲರ್ ಇರುತ್ತೆ ವಜ್ರ. DEF colour ಇದೆಯಲ್ಲ, ಇದು ತುಂಬ ವೈಟ್ ಕಲರ್ ಇದೆ, ತುಂಬ ಹೈ ಕ್ವಾಲಿಟಿ ಇರುತ್ತೆ. ಈ DEF GHI ಇದು ಮೂರು ಕಲರ್ ಇದೆಲ್ಲ, ಸ್ವಲ್ಪ ಯೆಲ್ಲೋಯಿಶ್ ಕಲರ್ ಬರುತ್ತೆ GHI. ಅದಾದಮೇಲೆ till Z A Y Q P L M N ಏನೇನಿರುತ್ತೆ ಅಷ್ಟು ಲೋ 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 ಕಲರ್ ಇರೋದು, ಲೋ ಕ್ವಾಲಿಟಿ ಇರೋದು, ಕಲರ್ ಕ್ವಾಲಿಟಿ ಲೋ ಇರುತ್ತೆ. ಇದು ಮೂರು ಕಲರ್ ಇದೆಯಲ್ಲ, DEF colour ಅಥವಾ GHI colour, DEF ತುಂಬ ಇಡೀ ಪ್ರಪಂಚದಲ್ಲಿ ಇದೇ ಕ್ಲಾರಿಟಿ ಹೋಗೋದು, ಇದೇ ಕ್ವಾಲಿಟಿ ಹೋಗೋದು, ಇದೇ ಕಲರ್ನಲ್ಲಿ ಹೋಗೋದು. ಹೈಯೆಸ್ಟ್ ಕಲರ್ ಕ್ವಾಲಿಟಿ ಬರೋದು DEF colour ಬರೋದು. ಅದಾದಮೇಲೆ GHI ಏನು ಬರುತ್ತೆ ಅದು ಸ್ವಲ್ಪ ಮೀಡಿಯಮ್ ಯೆಲ್ಲೋಯಿಶ್ ಕಲರ್ ಬರುತ್ತೆ. ಅದಾದಮೇಲೆ ಕೆಳಗಡೆ ಎಷ್ಟು ABCDನಲ್ಲಿ ಎಷ್ಟು ಕೆಳಗಡೆ ಹೋಗುತ್ತೆ ಅಷ್ಟು ಲೋ ಕ್ವಾಲಿಟಿ, ಲೋ ಕಲರ್ನಲ್ಲಿ ಇರುತ್ತೆ, ಯೆಲ್ಲೋಯಿಶ್ ಕಲರ್ನಲ್ಲಿ ಅಥವಾ ಬ್ರೌನ್ ಕಲರ್ನಲ್ಲಿ ಆ ಒಂದು ಡೈಮಂಡ್ ಇರುತ್ತೆ. ಸೊ ನೀವು ಯಾವತ್ತೂ ಪರ್ಚೇಸ್ ಮಾಡೋ ಟೈಮ್ನಲ್ಲಿ ನೋಡ್ತೀರಾ ಅಂದರೆ D ಅಥವಾ E ಅಥವಾ F ಕಲರ್ನಲ್ಲಿ ಇರಬೇಕು. ಅದೇ ತುಂಬ ಶುದ್ಧವಂತ ಕಲರ್ ಇರೋದು, ಓಕೆನಾ. ಅದಾದಮೇಲೆ ನಾವು ಕ್ಲಾರಿಟಿನಲ್ಲಿ ನೋಡೋಣ. ಡೈಮಂಡ್ದು ಕ್ಲಾರಿಟಿ ಹೆಂಗೆ ಡಿಸೈಡ್ ಆಗುತ್ತೆ ಅಂದರೆ ಈ 4 ಪ್ಯಾರಾಮೀಟರ್ಸ್ನಲ್ಲಿ ಕ್ಲಾರಿಟಿ ಡಿಸೈಡ್ ಆಗುತ್ತೆ. ಫಸ್ಟ್ ಒನ್ is VVS ನಾವು ಹೇಳ್ತೀವಿ, ಅದಾದಮೇಲೆ VS1 ನಾವು ಹೇಳ್ತೀವಿ, ಅದಾದಮೇಲೆ S1 ನಾವು ಹೇಳ್ತೀವಿ, ಅದಾದಮೇಲೆ ಲೋ ಕಲರ್ ಲೋ ಕ್ವಾಲಿಟಿ ನಾವು ಹೇಳ್ತೀವಿ. VVS1 ಅಂದರೆ ಆ ಒಂದು ಡೈಮಂಡ್ ಒಳಗಡೆ ಇನ್ಕ್ಲೂಷನ್ಸ್ ಏನಿದೆ ಅಲ್ಲ, very very less inclusions found. VVS very very less inclusions found. ಅದ್ರದ್ದು ಅರ್ಥ ಏನಂದರೆ very very less inclusions found. ಅದ್ರಲ್ಲಿ ಏನು ಇನ್ಕ್ಲೂಷನ್ಸ್ ಇಲ್ಲ, 000.1% ಡಾಟ್ ಇದೆ. ಅದು ನೇಕೆಡ್ ಐಸ್ನಲ್ಲಿ ಅದು ಕಾಣಲ್ಲ. ಅದು highest and the highest quality ಬರೋದು ಅದು. ಅದಾದಮೇಲೆ VS1 ಬರುತ್ತೆ. VS1 ಅಂದರೆ ವೆರಿ ಲೆಸ್ ಇನ್ಕ್ಲೂಷನ್ಸ್ ಫೌಂಡ್, ಓಕೆನಾ. VS1. SI ಅಂದರೆ some inclusions are been found. I ಅಂದರೆ ಇನ್ಕ್ಲೂಷನ್ಸ್ are there. ಈ 4 ಪ್ಯಾರಾಮೀಟರ್ಸ್ನಲ್ಲಿ ನಾವು ಐಡೆಂಟಿಫೈ ಆಗುತ್ತೆ ಆ ಒಂದು ವಜ್ರಂದು ಕ್ಲಾರಿಟಿ. ಅದಾದಮೇಲೆ ತೂಕ ನೋಡಿ, ವಜ್ರಂದು ತೂಕ ಹೆಂಗೆ ಡಿಫ್ರೆನ್ಷಿಯೇಟ್ ಆಗುತ್ತೆ ಅಂದರೆ 1 ಸೆಂಟ್. ನೋಡಿ, ನಾವು ಜೆಮ್ಸ್ಟೋನ್ಸ್ಗೆ ನಾವು ಹರಳುಗಳಿಗೆ ನಾವು ಕ್ಯಾರೆಟ್ನಲ್ಲಿ ನಾವು ತೂಕ ಮಾಡ್ತೀವಿ. ಡೈಮಂಡ್ನಲ್ಲಿ ಸ್ವಲ್ಪ ಡಿಫ್ರೆಂಟ್ ಇರುತ್ತೆ, ಅದು ನಾವು ಸೆಂಟ್ಸ್ನಲ್ಲಿ ನಾವು ಹೇಳ್ತೀವಿ. ಸೆಂಟ್ಸ್ನಲ್ಲಿ ನಾವು ತೂಕಂದು ಐಡೆಂಟಿಫೈ ಮಾಡ್ತೀವಿ. ನೋಡಿ, 1 cent to 100 cents is equals to 1 carat. ಓಕೆನಾ, ಇದು ಪಾಯಿಂಟ್ ನೋಟ್ ಮಾಡ್ಕೊಳ್ಳಿ. 1 cent to 100 cent 1 carat ಇರೋದು. 1 carat to 5 carat is equals to 1 gram. ಓಕೆನಾ, 1 cent to 100 cents is equals to 1 carat and 1 cent to 5 cents is equals to 1 gram. ಓಕೆನಾ, ಅಲ್ಲಿ ನಾವು ಐಡೆಂಟಿಫೈ ಮಾಡ್ತೀವಿ. ಡೈಮಂಡ್ ಪ್ರೈಸನ್ನು ಸೆಂಟ್ಸಿಂದ ಡಿಫ್ರೆನ್ಷಿಯೇಟ್ ಆಗುತ್ತೆ. ಎಷ್ಟು ದೊಡ್ಡದಿರುತ್ತೆ ಡೈಮಂಡ್ ಅಷ್ಟು ಪ್ರೈಸ್ ಹೈ ಇರುತ್ತೆ, ಓಕೆನಾ. ಅದು ನಾವು ಪ್ರೈಸಿಂಗ್ ಬಗ್ಗೆನೂ ನಾವು ಮಾತಾಡೋಣ, ಪ್ಲಸ್ ಇದ್ರದ್ದು ಕ್ಲಾರಿಟಿ ಬಗ್ಗೆ ನಾವು ಕ್ಲಾರಿಫೈ ಮಾಡೋಣ ಫಸ್ಟ್. ಅದಾದಮೇಲೆ ನಾವು ಕಟ್ಟಿಂಗ್ ಆಯಿತು, ಕಲರ್ ಆಯಿತು, ಕ್ಲಾರಿಟಿ ಆಯಿತು. ಅದಾದಮೇಲೆ ನಮ್ಮದು ಹೊರಗಡೆ ಜೆಮ್ಸ್ಟೋನ್ದು ಇನ್ಕ್ಲೂಷನ್ಸ್ ಏನಿದೆ ಅಲ್ಲಿ ನಾವು ಅರ್ಥ ಮಾಡೋಣ. ಹೊರಗಡೆ ಎಷ್ಟು ಕಡಿಮೆ ಇನ್ಕ್ಲೂಷನ್ಸ್ ಇರುತ್ತೆ ಅಷ್ಟು ಹೈ ಕ್ವಾಲಿಟಿ ಇರುತ್ತೆ ವಜ್ರದಲ್ಲಿ. ಅದಾದಮೇಲೆ ಕಟ್ಟಿಂಗ್ ನಾವು ನೋಡ್ತೀವಿ. ಕಟ್ಟಿಂಗ್ ಎಕ್ಸಿಲೆಂಟ್ ಕಟ್ಟಿಂಗ್ ಬರುತ್ತೆ, ಫೇಂಟ್ ಕಟ್ಟಿಂಗ್ ಬರುತ್ತೆ, ನಾರ್ಮಲ್ ಕಟ್ಟಿಂಗ್ ಬರುತ್ತೆ. ಅದಾದಮೇಲೆ ರೌಂಡ್ ಕಟ್ಟಿಂಗ್, ಕಟ್ಟಿಂಗ್ಸ್ನಲ್ಲಿ ರೌಂಡ್ ಕಟ್ಟಿಂಗ್ ಬರುತ್ತೆ, ಸ್ಕ್ವೇರ್ ಕಟ್ಟಿಂಗ್ ಬರುತ್ತೆ, ರೆಕ್ಟ್ಯಾಂಗಲ್ ಕಟ್ಟಿಂಗ್ ಬರುತ್ತೆ, ಹಾರ್ಟ್ ಕಟ್ಟಿಂಗ್ ಬರುತ್ತೆ. ಬಟ್ ಹೈ ಕ್ವಾಲಿಟಿ ಕಟ್ಟಿಂಗ್ ಬರೋದು ರೌಂಡ್ ಕಲರ್ ಕಟ್ಟಿಂಗ್. ರೌಂಡ್ ಕಲರ್ನಲ್ಲಿ ಎಕ್ಸಲೆಂಟ್ ಕಟ್ಟಿಂಗ್ ತುಂಬ ಶ್ರೇಷ್ಠವಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ಎಕ್ಸಲೆಂಟ್ ಕಟ್ಟಿಂಗ್. ಓಕೆ, ನಾನು ನೀವು ಡೈಮಂಡ್ ಪರ್ಚೇಸ್ ಮಾಡೋಕ್ಕೆ ಟೈಮ್ VVS1 ಇರಬೇಕು, DEF ಕಲರ್ನಲ್ಲಿ ಇರಬೇಕು, ಕಟ್ಟಿಂಗ್ ಹೈ ಕ್ವಾಲಿಟಿ ಇರಬೇಕು. ಅದಾದಮೇಲೆ ನೀವು ತೂಕ ಎಷ್ಟು ತೂಕ ಬೇಕಂದ್ರೆ ಅಷ್ಟು ತೂಕ ನೀವು ತೊಗೊಳ್ಬೋದು. ಓಕೆನಾ? ಇದು ಬಂದುಬಿಟ್ಟು ಬೇಸಿಕ್ ಕ್ಲಾರಿಟಿ ಆಫ್ ಡೈಮಂಡ್. ನಾವು ಡೈಮಂಡ್ ಯೂಸ್ ಮಾಡೋದು ನಮಗೆ ಏನೇನು Benefits ಸಿಗುತ್ತೆ ಅದು ನಾವು ನೋಡ್ಕೊಳ್ಳೋಣ. ನೋಡಿ, ಫಸ್ಟ್ ಒಂದು ಹೆಲ್ತ್ Benefits ನಾವು ನೋಡೋಣಂದರೆ ಹೆಲ್ತ್ ಬೆನಿಫಿಟ್ಸ್ಗೆ ಡೈಮಂಡ್ ತುಂಬ ಎಫೆಕ್ಟಿವ್ ಇರುತ್ತೆ. ಸ್ಕಿನ್ ರಿಲೇಟೆಡ್ ಪ್ರಾಬ್ಲಮ್ಸ್ಗೆ, ಫೇಸ್ನಲ್ಲಿ ಸ್ಕಿನ್ ಏನು ಫೇಸ್ನಲ್ಲಿ ನಮ್ಮ ಸ್ಕಿನ್ ಏನಿರುತ್ತೆ, ಫೇಸ್ ಸ್ಕಿನ್ ಗ್ಲೋಗೆ ತುಂಬ ಚೆನ್ನಾಗಿರುತ್ತೆ ಈ ಒಂದು ಡೈಮಂಡ್. ನೀವು ಎಷ್ಟೋ ಕಡೆ ನೀವು ನೋಡಿರ್ತೀರ, ಡೈಮಂಡ್ ಫೇಸ್ ವಾಶ್ ಇರುತ್ತೆ, ಡೈಮಂಡ್ ಫೇಸ್ ಕ್ರೀಮ್ಸ್ ಇರುತ್ತೆ. ಏನಕ್ಕೆ ಡೈಮಂಡ್ ಫೇಸ್ ಕ್ರೀಮ್ ಯೂಸ್ ಮಾಡೋದಂದರೆ, ಏನಕ್ಕೆ ಎಮ್ರಾಲ್ಡ್ ಫೇಸ್ ಕ್ರೀಮ್ ಏನಕ್ಕೆ ಮಾಡಲ್ಲ ಅಥವಾ ಬ್ಲೂ ಸಫೈರ್ ಫೇಸ್ ಕ್ರೀಮ್ ಏನಕ್ಕೆ ಮಾಡಲ್ಲ ಅಂದರೆ, ಡೈಮಂಡಲ್ಲಿ something there are some minerals ಇದೆ which helps to cure the skin problems. ಓಕೆನಾ? ಡೈಮಂಡಲ್ಲಿ ಡೈಮಂಡ್ ಫೇಸ್ ಸ್ಕಿನ್ಗೆ ತುಂಬ ಎಫೆಕ್ಟಿವ್ ಆಗಿರುತ್ತೆ. ಚಿಕ್ಸ್ಗೆ, ಸ್ಪೆಷಲಿ ಚಿಕ್ಸ್ಗೆ ತುಂಬ ಅಂದರೆ ತುಂಬ ಎಫೆಕ್ಟಿವ್ ಆಗಿರುತ್ತೆ. ಅದಾದಮೇಲೆ ಥ್ರೋತ್ ಪ್ರಾಬ್ಲಮ್ಗೇನು ಅಷ್ಟೇ, ಏನಾದರೂ ಥ್ರೋತ್ ಪ್ರಾಬ್ಲಮ್ ಇದೆ, ಥ್ರೋತ್ ಇನ್ಫೆಕ್ಷನ್ ಇದೆ, ಏನಾದರೂ ಥ್ರೋತ್ ರಿಲೇಟೆಡ್ ಪ್ರಾಬ್ಲಮ್ಸ್ಗೇನು ಡೈಮಂಡ್ ತುಂಬ ಎಫೆಕ್ಟಿವ್ ಆಗಿರುತ್ತೆ. ಅದಾದಮೇಲೆ ನಮ್ಮ ಯೂರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ಸ್ಗೂ ಡೈಮಂಡ್ ಯೂಸ್ ಆಗುತ್ತೆ. ಯೂರಿನಲ್ಲಿ ಏನಾದರೂ ಪ್ರಾಬ್ಲಮ್ಸ್ ಇದೆ, ಯೂರಿನಲ್ಲಿ ಬ್ಲ್ಯಾಡರ್ನಲ್ಲಿ ಏನಾದರೂ ಪ್ರಾಬ್ಲಮ್ಸ್ ಇದೆ, ಯೂರಿನಲ್ಲಿ ಇನ್ಫೆಕ್ಷನಲ್ಲಿ ಏನಾದರೂ ಪ್ರಾಬ್ಲಮ್ಸ್ ಇದೆ, ಯೂರಿನ್ ರಿಲೇಟೆಡ್ ಪ್ರಾಬ್ಲಮ್ಸ್ನಲ್ಲಿ let it be for men, let it be for females, ಎರಡಕ್ಕೂ ತುಂಬ ಎಫೆಕ್ಟಿವ್ ಆಗಿರುತ್ತೆ. ಅದಾದಮೇಲೆ ನಾವು Benefits ನೋಡೋಣ. ಇದು ಬಂದುಬಿಟ್ಟು ಹೆಲ್ತ್ Benefits. ನಾವು ಡೈಮಂಡ್ ಧರಿಸಿದ ಮೇಲೆ ನಮ್ಮ ಬಾಡಿನಲ್ಲಿ ಏನು ಪ್ರಭಾವ ಇರುತ್ತೆ, ನಮ್ಮ ಕಲ್ಚರ್ನಲ್ಲಿ ಏನು ಪ್ರಭಾವ, ಅದು ನಾವು ನೋಡೋಣ. ಫಸ್ಟ್ ಒನ್ ಇರೋದು ಶುಕ್ರ ಅಂದರೆ ಫೀಮೇಲ್ ಪ್ಲ್ಯಾನೆಟ್, ಎಲ್ಲರಿಗೂ ಗೊತ್ತಿರುತ್ತೆ. ಶುಕ್ರ ಅಂದರೆ female planet, female attractive planet ಇದು. ಎಲ್ಲ ಶುಕ್ರಂಗೆ ಫೀಮೇಲ್ ರಿಲೇಟೆಡ್ ನಿಮಗೆ ಏನಾದರೂ ಒಂದು ಫೀಮೇಲ್ ರಿಲೇಟೆಡ್ ಪಾಸಿಟಿವ್ ಪವರ್ಸ್ ಬೇಕಂದರೆ one of the beautiful gemstone ಇರೋದು ಡೈಮಂಡ್. ನೋಡಿ, ಫೀಮೇಲ್ಸ್ಗೆ ಒಂದು ನೆಕ್ಸ್ಟ್ ಟಾಪ್ ಅಪ್ ಮಾಡ್ತಾರೆ, ಒಂದು ನೆಕ್ಸ್ಟ್ ಬೂಸ್ಟ್ ಮಾಡ್ತಾರೆ. ಒಂದು ಫೀಮೇಲ್ಸ್ ಬಾಡಿನಲ್ಲಿ it might be cheeks, it might be glow, it might be body, ಆ ಒಂದು ಬಾಡಿಗೆ ಒಂದು ಗ್ಲೋ ಮಾಡ್ತಾರೆ. ಆ ಒಂದು ಬಾಡಿನಲ್ಲಿ ಒಂದು ಹೊರಗಡೆಯಿಂದ ಒಂದು ನಾವು ಹೇಳ್ತೀವಿ ಇನ್ನರ್ ಗ್ಲೋ ಹೇಳ್ತೀವಿ. ಇನ್ನರ್ ಗ್ಲೋಗೆ ಆಚೆ ತೊಗೊಂಡ್ಬಿಟ್ಟು ತೋರಿಸ್ತಾರೆ. When they look good, when they feel good, they look good. ಇಂಗ್ಲೀಷ್ನಲ್ಲಿ ಏನು ಹೇಳ್ತಾರೆ ಗೊತ್ತು? When they feel good, they look good. Okay, ಆ ಒಂದು ಫೀಲಿಂಗ್ ಕ್ರಿಯೇಟ್ ಮಾಡ್ತಾರೆ, ಆ ಒಂದು ಚೀಫುಲ್ ಆ್ಯಟಿಟ್ಯೂಡ್ ಕ್ರಿಯೇಟ್ ಮಾಡ್ತಾರೆ. ನೀವು ಡೈಮಂಡ್ ಧರಿಸಿದ ಮೇಲೆ ಆ ಒಂದು ಚೀಫುಲ್ ಆ್ಯಟಿಟ್ಯೂಡ್ ಕ್ರಿಯೇಟ್ ಆಗುತ್ತೆ ನಿಮ್ಮ ಬಾಡಿನಲ್ಲಿ. ನಿಮ್ಮ ಬಾಡಿ ಎಲ್ಲ you feel like I am beautiful, I am gorgeous. ಓಕೆನಾ? ಲಕ್ಸುರಿಯಸ್ನೆಸ್ಗೆ ಈ ಒಂದು ಡೈಮಂಡ್ ತುಂಬ ಹೆಲ್ಪ್ಫುಲ್ ಆಗುತ್ತೆ. ನೋಡಿ, ಲಕ್ಸುರಿಯಸ್ಗೂ ಡೈಮಂಡ್ ಎಷ್ಟೋ ಜನ ಯೂಸ್ ಮಾಡ್ತಾರೆ. ನಮ್ಮ ಬಾಡಿ ಸ್ಪೆಷಲಿ ಫೀಮೇಲ್ಸ್ಗೆ, ಫೀಮೇಲ್ಸ್ ಬಾಡಿ ತುಂಬ ಬ್ರೈಟಾಗಿ ಕಾಣಿಸ್ಬೇಕು, ಅಟ್ರಾಕ್ಟಿವ್ ಕಾಣಿಸ್ಬೇಕು, ಡೈಮಂಡ್ ರತ್ನ ವೇರ್ ಮಾಡ್ತಾರೆ. ಅದಾದಮೇಲೆ ಒಂದು ಹೈಫೈ ಡೈಮಂಡ್ ಧರಿಸಿದ ಮೇಲೆ you feel like you are royalty, you are peace. ಅಲ್ಲ, you are not a peace, you are not royalty. You look, ಆ ಒಂದು ಡೈಮಂಡ್ ಕ್ರಿಯೇಟ್ಸ್ your royalty. ಆ ಒಂದು ಡೈಮಂಡಲ್ಲಿ ಲಕ್ಸುರಿಯಸ್ನೆಸ್ ಕ್ರಿಯೇಟ್ ಆಗುತ್ತೆ. ನೀವು ಡೈಮಂಡ್ ನೋಡಿದ ತಕ್ಷಣ ಆ ಒಂದು ಡೈಮಂಡಲ್ಲಿ ಫೀಲಿಂಗ್ಸ್ ಬರುತ್ತೆ. ಆ ಒಂದು ಡೈಮಂಡ್ ಆ ಥರ ಫೀಲಿಂಗ್ ಕೊಡ್ತಾರೆ ನಿಮಗೆ. ಆ ಥರ ಮನಸ್ಸಿಗೆ ಕಾರಕ ಇರೋದು ಡೈಮಂಡ್. ಏನಕ್ಕಂದರೆ ನಿಮ್ಮ ಮನಸ್ಸಿನಲ್ಲಿ ಆ ಒಂದು ಚೀರ್ಫುಲ್ ಆ್ಯಟಿಟ್ಯೂಡ್ ಗ್ರೋ ಮಾಡ್ತಾರೆ. So you feel that you look royal, you look luxury and you look very fantastic. ಡೈಮಂಡ್ನಲ್ಲಿ ನಿಮಗೆ ಒಂದು ರೆಸ್ಪಾನ್ಸಿಬಿಲಿಟಿ ಇದು ಬರುತ್ತೆ, ಸ್ಪಿರಿಚುಯಾಲಿಟಿ ಮತ್ತು ರೆಸ್ಪಾನ್ಸಿಬಿಲಿಟಿನಲ್ಲಿ ಒಂದು ಲೀಡರ್ಶಿಪ್ ಕ್ವಾಲಿಟೀಸ್ ಬರುತ್ತೆ. ನೀವು ಡೈಮಂಡ್ ಧರಿಸಿದ ಮೇಲೆ ಆ ಒಂದು ರೆಸ್ಪಾನ್ಸಿಬಿಲಿಟೀಸ್ ಬರುತ್ತೆ. ನೀವು ಏನಾದರೂ ನೀವು ಕೆಲಸ ಮಾಡ್ತಾ ಇದ್ದೀರಾ ಅಥವಾ ಏನೋ ಒಂದು ಜಾಗನಲ್ಲಿ ಹೋಗ್ತಾ ಇದ್ದೀರಾ ಅಥವಾ ಏನೋ ಒಂದು ನಿಮ್ಮ ಜೀವನದಲ್ಲಿ ಒಂದು ರೆಸ್ಪಾನ್ಸಿಬಿಲಿಟೀಸ್, ಒಂದು ಆ್ಯಟಿಟ್ಯೂಡ್ ಕ್ರಿಯೇಟ್ ಆಗುತ್ತೆ. You should be responsible. Responsibilities attitude create ಮಾಡೋಕ್ಕೆ ಡೈಮಂಡ್ ತುಂಬ ಚೆನ್ನಾಗಿರುತ್ತೆ, ಓಕೆನಾ? ಅದಾದಮೇಲೆ ಸ್ಪೆಷಲಿ ನಾನು ಫೀಮೇಲ್ಸ್ಗೆ ಹೇಳ್ತೀನಿ, females should wear diamond ring ಅಥವಾ ನೋಸ್ ಪಿನ್. ಏನಕ್ಕೆ ಆ ಒಂದು ಫೀಮೇಲ್ಸ್ ಬಾಡಿನಲ್ಲಿ ಒಂದು ಗ್ಲೋ ಕಾಣಿಸುತ್ತೆ, ಆ ಒಂದು ಫೀಮೇಲ್ ಬಾಡಿನಲ್ಲಿ ಅಟ್ರಾಕ್ಟಿವ್ ಕಾಣಿಸುತ್ತೆ. ಆ ಒಂದು ಫೀಮೇಲ್ಸ್ ಬಾಡಿಗೆ ಚಿಕ್ಸ್ನಲ್ಲಿ ತುಂಬ ಗ್ಲೋ ಆಗುತ್ತೆ, ಒಂದು ಬಾಡಿನಲ್ಲಿ ಒಂದು ಅಟ್ರಾಕ್ಷನ್ ಫೇಸ್ ಬರುತ್ತೆ, ಅಟ್ರಾಕ್ಷನ್ ಬಾಡಿ ಬರುತ್ತೆ. So female should wear this problem. So ಇನ್ನೊಂದು ನಾನು ಹೇಳ್ತೀನಿ, ಫೀಮೇಲ್ಸ್ಗೆ PCOD, PCOS ಈ ಥರ ಫೀಮೇಲ್ ರಿಲೇಟೆಡ್ ಪ್ರಾಬ್ಲಮ್ಸ್ಗೇನು ಡೈಮಂಡ್ ತುಂಬ ವರ್ಕ್ಫುಲ್ ಆಗುತ್ತೆ, ಓಕೆನಾ? Let it be any female related problems, one of the best remedy is diamond. ನಿಮ್ಮ ವಜ್ರ ಧರಿಸಿ ಅದಾದಮೇಲೆ ನೀವು ಅದೇ ನೀವೇ ಫೀಲ್ ಮಾಡ್ತೀರಾ ನಿಮ್ಗೆ ಎಷ್ಟು Benefits ಆಗ್ತಾಯಿದೆ. ಇದು ಬಂದುಬಿಟ್ಟು one of the powerful gemstone. Diamond wear ಮಾಡಿದ ತಕ್ಷಣ ನಿಮಗೆ ಒಂದು ಸತಿ ಪವರ್ ಸಿಗುತ್ತೆ, ಓಕೆನಾ? ನಿಮಗೆ ಡೈಮಂಡ್ ವೇರ್ ಮಾಡೋಕ್ಕೆ ಅಷ್ಟು ಬಜೆಟ್ ಇಲ್ಲ ಅಥವಾ ಏದೋ ಒಂದು ಪ್ರಾಬ್ಲಮ್ಸ್ ಇದೆ, ಅಷ್ಟು ಕ್ಯಾರೆಟ್ ನಿಮಗೆ ವರ್ಕ್ ಆಗ್ತಾ ಇಲ್ಲ ಅಂದರೆ ನೀವು ವೈಟ್ ಜರ್ಕಾನ್ ಜೆಮ್ಸ್ಟೋನ್ ನೀವು ವೇರ್ ಮಾಡ್ಬೋದು. White zircon gemstone one of the best ಕ್ವಾಲಿಟಿದು white zircon wear ಮಾಡಿ. ವೈಟ್ ಜರ್ಕಾನ್ ಅಥವಾ ವೈಟ್ ಸಫೈರ್ ಜೆಮ್ಸ್ಟೋನ್ ನೀವು ವೇರ್ ಮಾಡಿ. ಅದನ್ನೇ ಇಲ್ಲ ಅಂದರೆ ವೈಟ್ ಓಪಲ್ ಜೆಮ್ಸ್ಟೋನ್ ನೀವು ವೇರ್ ಮಾಡ್ಬೋದು. ಮೂರಿನಲ್ಲಿನೂ ಕೂಡ ಅಷ್ಟೇ ನಿಮಗೆ Benefits ಸಿಗುತ್ತೆ, ಬಟ್ ಡೈಮಂಡ್ನಲ್ಲಿ ಸ್ವಲ್ಪ ಜಾಸ್ತಿ Benefits ಸಿಗುತ್ತೆ, ಓಕೆನಾ? ಇದೆಲ್ಲ ನಿಮ್ಮದು Benefits ಪಾರ್ಟ್ಸ್ ಆಯಿತು. ಅದಾದಮೇಲೆ ನಾವು ನೋಡೋಣ ಏನೇನು ನಿಮಗೆ ಮೆಂಟಲಿ Benefits ಸಿಗುತ್ತೆ. ಏನಕ್ಕಂದರೆ ಡೈಮಂಡ್ ವೇರ್ದಾದಮೇಲೆ ಅದು ನಿಮಗೆ ಒಂದು ಬಾಡಿನಲ್ಲಿ ಒಂದು ಚೀರ್ಫುಲ್ ಆ್ಯಟಿಟ್ಯೂಡ್ ಕ್ರಿಯೇಟ್ ಆಗುತ್ತೆ. That you feel royal, you feel like I am crazy, ಒಂಥರ ನೆಕ್ಸ್ಟ್ ಲೆವೆಲ್ ಫೀಲಿಂಗ್ ನಿಮಗೆ ಕ್ರಿಯೇಟ್ ಆಗುತ್ತೆ. ಏನಕ್ಕಂದರೆ diamond is one of the powerful gemstone. ಅದು ಡೈಮಂಡ್ ಮತ್ತು ಬ್ಲೂ ಸಫೈರ್, ಇದು ಎರಡು ಜೆಮ್ಸ್ಟೋನ್ನಲ್ಲಿ ಸ್ವಲ್ಪ ಚೇಂಜಸ್, ನಿಮ್ಮ ಬಾಡಿನಲ್ಲಿ ಚೇಂಜಸ್ ತುಂಬ ಜಾಸ್ತಿ ಆಗುತ್ತೆ. ಸೊ ಡೈಮಂಡ್ ಯೂಸ್ ಮಾಡೋ ಟೈಮ್ನಲ್ಲಿ ಸ್ವಲ್ಪ ಹುಷಾರಾಗಿ ನೀವು ಯೂಸ್ ಮಾಡಬೇಕು. ಅದಾದಮೇಲೆ ಡೈಮಂಡ್ ಯಾವಾಗ ವೇರ್ ಮಾಡಬೇಕು, ಇದೊಂದು ಪಾಯಿಂಟ್ಸ್ ನೋಟ್ ಮಾಡ್ಕೊಳ್ಳಿ. ಏನಕ್ಕಂದರೆ ಡೈಮಂಡ್ ಸ್ವಲ್ಪ ಪ್ಯಾರಾಮೀಟರ್ ಸ್ವಲ್ಪ ಡಿಫ್ರೆಂಟ್ ಇದೆ. ಇದು ನೀವು ಶುಕ್ರವಾರ ವೇರ್ ಮಾಡಬೇಕು. ಶುಕ್ರವಾರ ಅಪ್ರಾಕ್ಸಿಮೇಟ್ಲಿ ಶುಕ್ರ ಹೋರಾ ಟೈಮ್ನಲ್ಲಿ ನೀವು ವೇರ್ ಮಾಡಿ. ಫ್ರೈಡೇ ಶುಕ್ರ ಹೋರಾ ಟೈಮ್ನಲ್ಲಿ ಈ ಒಂದು ಜೆಮ್ಸ್ಟೋನ್ ನೀವು ವೇರ್ ಮಾಡಬೇಕು. ಅದಾದಮೇಲೆ ನೀವು ಮಿಡಲ್ ಫಿಂಗರ್ನಲ್ಲಿ ಅಥವಾ ರಿಂಗ್ ಫಿಂಗರ್ನಲ್ಲಿ, ಈ ಎರಡು ಫಿಂಗರ್ನಲ್ಲಿ ವೇರ್ ಮಾಡ್ಬೋದು. ಫಸ್ಟ್ ಆಪ್ಷನ್ ಮಿಡಲ್ ಫಿಂಗರ್ ಇರೋದು. ಮೆನ್ಸ್ಗೆ ಯಾವತ್ತೂ ರೈಟ್ ಹ್ಯಾಂಡ್ನಲ್ಲಿ ವೇರ್ ಮಾಡಬೇಕು, ಫೀಮೇಲ್ಸ್ಗೆ ಲೆಫ್ಟ್ ಹ್ಯಾಂಡ್ನಲ್ಲಿ ವೇರ್ ಮಾಡಬೇಕು. ಅದಾದಮೇಲೆ females can wear nose pin, ಅವರು ನೋಸ್ ಬುಟ್ನು ಅವರು ವೇರ್ ಮಾಡ್ಬೋದು, ಅಥವಾ ಈ ಕಿವಿಗೆ ಇಯರಿಂಗ್ಸ್ ಫಾರ್ಮ್ನಲ್ಲಿನೂ ಕೂಡ ಅವರು ವೇರ್ ಮಾಡಬೇಕು. ಬಟ್ ಒಂದು ಏನಿದೆ ಅಂದರೆ, ರೂಲ್ ಏನಿದೆ ಅಂದರೆ ಅದು ಹಿಂದೆ ಓಪನ್ ಇರಬೇಕು. ನಾವು ಏನು ಉಂಗುರ ಮಾಡ್ತೀವಿ ಅಲ್ಲ, ಮಾಡೋಕ್ಕೆ ಮುಂಚೆ ನೋಡಿ ಎಲ್ಲ ಹಿಂದೆ ಓಪನ್ ಇರಬೇಕು, ಹಿಂದೆ ಜೆಮ್ಸ್ಟೋನ್ ನಿಮ್ಮ ಬಾಡಿನಲ್ಲಿ ಟಚ್ ಆಗಬೇಕು. ಹಂಗೇನೂ ಅಷ್ಟೇ, ಆ ಒಂದು ನೋಸ್ ಪಿನ್ ಅಥವಾ ಒಂದು ಇಯರಿಂಗ್ಸ್ನಲ್ಲಿ ಹಿಂದೆ ಓಪನ್ ಇರಬೇಕು. ಸೊ ಇದೆಲ್ಲ ಪ್ಯಾರಾಮೀಟರ್ಸ್ ಇದೆ ಡೈಮಂಡ್ದು. ಡೈಮಂಡ್ ವೇರ್ ಮಾಡೋಕ್ಕೆ ಮುಂಚೆ ಸ್ವಲ್ಪ ಅಕ್ಕಿ ಅಥವಾ ನಿಮ್ಮ ಯಾವುದೋ ಒಂದು ಗ್ರೇನ್ಸ್ ದಾನ ಕೊಡಿ. ಅದಾದಮೇಲೆ ನೀವು ವೇರ್ ಮಾಡೋಕ್ಕೆ ಮುಂಚೆ ಆ ಒಂದು ಡೈಮಂಡ್ಗೆ ಶುದ್ಧಿ ಮಾಡಿ. ಶುದ್ಧಿ ಹೆಂಗೆ ಮಾಡ್ತೀರಾ ಅಂದರೆ, ಆ ಒಂದು ಜೆಮ್ಸ್ಟೋನ್ನೇ ಪಂಚಾಮೃತಂನಲ್ಲಿ ಡಿಪ್ ಮಾಡಿ ಆ ಒಂದು ಜೆಮ್ಸ್ಟೋನ್ ನೀವು ವೇರ್ ಮಾಡ್ಬೋದು. ನಾವು ಏನಕ್ಕೆ ಅದಕ್ಕೆ ಹೇಳ್ತೀವಿ ಅಂದರೆ, ಅಲ್ಲಿ ಏನೇನೋ ಒಂದು ನೆಗೆಟಿವ್ ಎನರ್ಜೀಸ್, ಏನೇನೋ ನೆಗೆಟಿವ್ ವರ್ಬ್ಸ್ ಇದೆ, ಅದೆಲ್ಲ ಹೋಗ್ಬಿಡುತ್ತೆ. Diamond is one of the beautiful gemstone. ವೇರಕ್ಕೆ ಮಾಡೋಕ್ಕೆ ಮುಂಚೆ ಆ ಒಂದು ಜೆಮ್ಸ್ಟೋನ್ಗೆ ನೀವು ಕ್ಲೆನ್ಸಿಂಗ್ ಮಾಡಿ, ಆ ಒಂದು ಜೆಮ್ಸ್ಟೋನ್ ಶುಕ್ರ ಗ್ರಹದ ಜೆಮ್ಸ್ಟೋನ್ ಹೇಳಿಬಿಟ್ಟು ನೀವು ಆ ಒಂದು ಜೆಮ್ಸ್ಟೋನ್ ನೀವು ವೇರ್ ಮಾಡ್ಬೋದು. ಇನ್ನೂ ಡೈಮಂಡ್ ಪರ್ಚೇಸಿಂಗ್ ಪ್ಯಾರಾಮೀಟರ್ಸ್ ಇದೆ, ತುಂಬ ಇದೆ. ಇನ್ನು ನಾವು ನೆಕ್ಸ್ಟ್ನಲ್ಲಿ ತಿಳ್ಕೊಳ್ಳೋಣ. ಇನ್ನೂ ಏನಾದರೂ ನಿಮಗೆ ಡೌಟ್ಸ್ ಇದೆ, ಶಿವಂ ಗುರುಕುಲಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು.